टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನನ್ನ ಪ್ರಯತ್ನ ಕೈಗೂಡಕ್ಕಿಲ್ಲ, ಪ್ರಾರ್ಥನೆ ಕೈಗೂಡುತ್ತದೆ ಅಂತ Dk shivakumar ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ.
ನೋಡಿ, ಇದೇ ಅವರಿಗೆ ಏನೋ ದೇವ್ರ ಮೇಲೆ ಭಾಳ ನಂಬಿಕೆ ಇದೆ. ಅವ್ರು ಏನು ಪ್ರಾರ್ಥನೆ ಮಾಡಿದಾರೆ ಅಂತ ನಿಮ್ಗೆ ಹೆಂಗೆ ಗೊತ್ತು? ಈಗ ದಿನ ದೇವ್ರ ಹತ್ರ ಹೋಗಿ 10 ಬೇಡಿಕೆ ಇಟ್ಟಿರ್ತೀವಿ ನಾವು. ಯಾವ್ದು ಬೇಡಿಕೆ ಈಡೇರಿಸ್ತಾರೆ, ಯಾವಾಗ ಈಡೇರಿಸ್ತಾರೆ ಗೊತ್ತಿಲ್ಲ. ಅದು ಯಾವ್ದು ಬೇಡಿಕೆ ಏನಂತ ಪ್ರಾರ್ಥನೆ ಮಾಡಿದರೆ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಅಲ್ಲ, ಬರೀ ಪ್ರಾರ್ಥನೆ ಅಲ್ಲ, ಪ್ರಯತ್ನನೂ ಮಾಡಿದ್ದಾರಂತೆ.
ನೋಡಿ ರೇ, ರಾಜಕೀಯದಲ್ಲಿ ಪರಿಶ್ರಮನೂ ಬೇಕು, ಪರಿಕ್ರಮನೂ ಬೇಕು. ಪರಿಶ್ರಮ ಇರಲಾರ್ದೆ ಪರಿಕ್ರಮ ಯೂಸ್ ಇಲ್ಲ, ಪರಿಕ್ರಮ ಇರಲಾರ್ದೆ ಪರಿಶ್ರಮನೂ ಯೂಸ್ ಇಲ್ಲ.
ಅವೆರಡು DK ಅವ್ರಿಗೆ ಇದೆ.
ಎಲ್ಲರಿಗೂ ಇರಬೇಕು. ಪಾಲಿಟಿಕ್ಸ್ ಅಂದರೆ ಎಲ್ಲರೂ ಅಲ್ಲ.
ಒಳ ಮೀಸಲಾತಿ ವಿಚಾರ ಸರ್, ಈಗ
ವೆರಿ ಗುಡ್ ಸರ್, ಕೊಡಲಿ. ಸಿ, ನಾವು ಏನೇ ಆರೋಪ ಮಾಡಿದ್ರು ದಾಖಲೆ ಕೊಡಲಿ ಸರ್. ನಾವು ಯಾವುದಕ್ಕೂ ತಲೆ ಆಯಿತು, ಚಿತ್ತಾಪುರಲ್ಲೇ ಇರಲಿ, ನಂದೇ ಇರಲಿ, ಯಾರದೇ ಇರಲಿ, ಈಗ ಎಲ್ಲೋ ಒಂದು ಕಡೆ ಆಗಿದ್ರು ಆಗಿರ್ಬೋದು. ನಾನೇನು ಅದು ಇಂಥ ಏನು ಇಲ್ಲಿ ಸಂಪೂರ್ಣವಾಗಿ ನಾವು ಬಂದಮೇಲೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಿದೆ ಅಂತ ಇಲ್ಲ. ನಮ್ಮ ಕಲಬುರಗಿ ಮಾಧ್ಯಮ ಸ್ನೇಹಿತರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ನಾನಾಗಿರ್ಬೋದು, ಶರಣ್ ಪ್ರಕಾಶ್ ಅವರಾಗಿರ್ಬೋದು, ಇಂಥದ್ರಲ್ಲಿ ಯಾವುದಕ್ಕೂ ಕೈ ಹಾಕೋದಿಲ್ಲ ಆ್ಯಸ್ ಮಿನಿಸ್ಟರ್ಸ್. ನಿಮ್ಗೆ ಗೊತ್ತಿದೆ, ಇಲ್ದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತಲ್ಲ. ಯಾರೇ ಇರು, ನಾವು ಅದು ಎನ್ಕರೇಜ್ ಮಾಡಲ್ಲ ಅಂತ ನಿಮ್ಗೆ ಗೊತ್ತಿದೆ ಅಲ್ಲ ಹನುಮಂತ ಅವರೇ.
ಸರ್ಕಾರ ಶ್ವೇತ ಪತ್ರ ಹೊರಡಿಸಿಲ್ಲ ಅಂತ ಹೇಳ್ತಾರೆ. KKRDB amount release ಮಾಡಿದ್ದಾರೆ ಡೆವಲಪ್ಮೆಂಟ್ ಬಗ್ಗೆ.
ಪ್ರತಿ ಸರಿ ಆಯಾ ವ್ಯಾದಲ್ಲಿ ರಿಲೀಸ್ ಮಾಡ್ತೀವಲ್ಲ, ಓದ್ಕೊಳಕ್ಕೆ ಹೇಳ್ರಿ ಅವ್ರಿಗೆಲ್ಲರಿಗೂ. ಪಾಪ ಅವ್ರಿಗೆ ಯಾಕೆ ಕಲೆ ಬಿದ್ದಿದ್ರು, ಬಿಟ್ಬಿಡ್ರಿ ಅವ್ರಿಗೆ, ಇನ್ನ ಕಲೀಲತ್ತಾರ ಅವ್ರು ಇನ್ನ.
ಸರ್, ಈಗ ಒಂದೇ ಒಳ ಮೀಸಲಾತಿ ವಿಚಾರದಲ್ಲಿ ಈಗ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆ ಬಹುತೇಕ ಅದು ಸರಿಯಾಗಿ ಮಾಡಿಲ್ಲ, ಕಳ್ಳಾಟ ಆಗೈತಿ ಅಲ್ಲಿ ಅನ್ನೋದು. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೆ. ಇವತ್ತು ನಾವು ಕೂಡ ಸ್ಪೆಸಿಫಿಕ್ ಆಗಿ ರಿಪಬ್ಲಿಕ್ ಕನ್ನಡ ಎಂಟೈರ್ ಎಲ್ಲ 30 ಜಿಲ್ಲೆಯಲ್ಲಿ ಇದು ಮಾಡಿರೋದು, ರಿಯಾಲಿಟಿ ಚೆಕ್ ಮಾಡಿರುವಂಥದ್ದು ಬಹುತೇಕ ಕಡೆ ಇದೇ ರೀತಿ ಕಳ್ಳಾಟ ಆಗಿರುವಂಥದ್ದು.
ಇಲ್ಲ, ಈಗ ಇಲ್ಲ, whatever it is, see, ಯಾವಾಗಲೂ ಡೇಟಾ ಕಲೆಕ್ಷನ್ ಮಾಡಬೇಕಾದ್ರೆ, ಅಂಕಿಅಂಶಗಳನ್ನು ಸಂಗ್ರಹಣೆ ಮಾಡಬೇಕಾದ್ರೆ ಏರುಪೇರು ಇರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ಎಕ್ಸಾಂಪಲ್, ನಾವು ವೋಟರ್ ಲಿಸ್ಟನ್ನು ನಾವು ಮಾಡ್ತೀವಿ. ವೋಟರ್ ಲಿಸ್ಟ್ ನಾವು ಒಂದು ಮಾಡಬೇಕಾದ್ರೆ ಹಲವಾರು ಹೆಸರುಗಳು ಬಿಟ್ಟು ಹೋಗಿರ್ತವೆ. ಅದು ಪರಿಷ್ಕರಣೆಗೆ ನಾವು ಪಬ್ಲಿಕ್ಕಿಗೆ ಬಿಡ್ತೀವಲ್ಲ, ಅದಾದಮೇಲೆ ಮತ್ತೆ ಒಂದು ಏನೋ ರಿವೈಸ್ ಲಿಸ್ಟ್ ಬರ್ತದೆ, ಅದು ಪಬ್ಲಿಕ್ ಮಾಡ್ತೀವಿ, ಅದರಲ್ಲಿ ಬಿಟ್ಟು ಹೋದವ್ರು ಬರ್ತೀವಿ. ಒಂದು ಕಟ್ ಆಫ್ ಡೇಟ್ ಅಂತ ಇಟ್ಟಿರ್ತೀವಿ. ಒಂದು 2-3 ಸರಿ ಪರಿಷ್ಕರಣೆ ಆದಮೇಲೆ we will release final list. So ಇವು ಇಂಥದ್ದು ಏನಾದರೂ ಲೋಪಗಳು ಇದ್ದರೆ ಚರ್ಚೆ ಮಾಡಿ ಪರಿಷ್ಕರಣೆ ಮಾಡೋಣ, ಅದಕ್ಕೇನಿದೆ. ಸಿ, ಅಲ್ಟಿಮೇಟ್ಲಿ ಇಲ್ಲ
ಆಗಿದೆ ಅಂತ ಅಂಟಿಸುವಂಥದ್ದು ಸರ್ವೆ ಆಗಿದೆ ಅಂತೇಳಿ ಮನೆ ಗೋಡೆಗೆ ಬರ್ದಿದ್ರು.
ಸರ್ವೆ ಇಲ್ಲ, ಸರ್ವೆ ಈಗ ಎಕ್ಸಾಂಪಲ್ಲು ಆ ವೋಟರ್ ಲಿಸ್ಟಾಗೂ ಹಾಗೆ ಮಾಡ್ತೀವಲ್ಲ ಸರ್, ಬಂದು ಇದು ಮಾಡಿದ್ಮೇಲೆ ನಾವು ಒಂದು ಡ್ರಾಫ್ಟ್ ಲಿಸ್ಟನ್ನು ನಾವು ಬಿಡ್ತೀವಿ. ಅಂಥದ್ದೇನಾದರೂ ಲೋಪಗಳು ತಮ್ಮ ಚಾನೆಲ್ ಮುಖಾಂತರ ಅಥವಾ ತಮ್ಮ ಗಮನಕ್ಕೆ ಬಂದಿದ್ದರೆ ಆ ಲೋಪಗಳನ್ನು ತಿದ್ದಲಿಕ್ಕೂ ಕೂಡ ಇನ್ನೂ ಅವಕಾಶ ಇರ್ತಾವಲ್ಲ. ಬೇರೆ ಇದೇ ಫೈನಲ್ ಅಂತ ಎಲ್ಲಿ ಹೇಳಿದ್ದೀವಿ ನಾವು?